ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಗಣಪ ಇಲ್ಲದೆ ಯಾವ ಮದುವೆನೂ ಪೂರ್ಣ ಆಗಲ್ಲ ಅಂತ ಹೇಳ್ತೀವಿ. ಸೊ ನಮ್ಮ ಗಣಪಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಧಾರೆ ಬಂದು ಏಳು ಗಂಟೆಗೆ ಇರೋದ್ರಿಂದ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಧಾರೆ ಬಂದು ಬೇಗ ಇದೆ ಅಂತ. ಸೊ ಏಳು ಗಂಟೆಗೆ ಇರೋದ್ರಿಂದ ನಾವು ಬೇಗ ಎದ್ದು ಎಲ್ಲ ರೆಡಿ ಆದ್ವಿ. ನಾನು ಬಂದು ಫುಲ್ ಟ್ರೆಡಿಷ್ನಲಾಗಿ ರೆಡಿ ಆಗಿದ್ದೀನಿ, ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ಈ ಥರ ಟ್ರೆಡಿಷ್ನಲ್ ಅಂದರೆ ತುಂಬ ಇಷ್ಟ. ಸೊ ನಾನು ಫಂಕ್ಷನ್ಸೆಲ್ಲ ಆಲ್ಮೋಸ್ಟ್ ಈ ಥರ ಟ್ರೆಡಿಷ್ನಲಾಗಿ ರೆಡಿ ಆಗ್ತೀನಿ. ಧಾರೆಗೆ ಬಂದು ಇನ್ನೂ ಟೈಮ್ ಇತ್ತು. ಸೊ ಹಾಗಾಗಿ ಎಲ್ಲರೂ ಅವ್ರ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊತಾ ಇದ್ರು. ಸೊ ನಾವೂ ನಮ್ಮ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮದುವೆ ಆಗಿ ತ್ರೀ ಇಯರ್ಸ್ ಆಗ್ತಾ ಬಂತು. ಸೊ ಅವತ್ತು ಮದುವೆ ಟೈಮಲ್ಲಿ ಹಾಕಿದ್ರು ಪಂಚಶಲ್ಯ, ಅದು ಬಿಟ್ಟು ಅವರು ಈ ಮದುವೆಲೇ ಫಸ್ಟ್ ಟೈಮ್ ಹಾಕಿರೋದು.
ಇದು ದಾರೆದ ಔಟ್ಲುಕ್. ನಮ್ಮ ಯಜಮಾನರು ಪಂಚೆ ಶಲ್ಯ ಹಾಕೊಂಡ್ಬಿಟ್ಟಿದ್ದಾರೆ ಫಾರ್ the first time. ನಮ್ಮ ಮದ್ವೆಲಿ ಹಾಕಿದ್ರು ಅಷ್ಟೇ ಇದನ್ನ, ಅದಾದ್ಮೇಲೆ ಫಸ್ಟ್ ಟೈಮೇ ಇವ್ರು ಹಾಕಿರೋದು ಇಲ್ಲಿ. ನನ್ನ ಮಗಳು ಫುಲ್ ನಿದ್ದೆಲಿದ್ದಾಳೆ, ಈಗ ಎದ್ದಿದ್ದಾಳೆ ಅವಳು. ಇನ್ನೊಳಗೆ ಇನ್ನೂ ನಿದ್ದೆಗುಂಗು ಹೋಗಿಲ್ಲ. ಚಿನ್ನಿ, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್, ಸ್ಮೈಲ್ ಸ್ಮೈಲ್.
ಹಾಯ್ ಮಾಡಲ್ಲಿ. ಹ್ಮ್ ಸಾಕು. ಏ ಅಲ್ಲಿ ಫ್ರೀ ಅವ್ರೆ.
ಇಲ್ಲಿ ಬಂದು ನಮ್ಮ ಪತಿದೇವರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಆ್ಯಕ್ಚುಲಿ ಧಾರೆಗೆ ಟೈಮ್ ಆಗಿತ್ತು, ಸೊ ಎಲ್ಲ ರೆಡಿ ಮಾಡ್ತಾಯಿದ್ರು. ಒಂದೇನು ಗೊತ್ತಾ ಫ್ರೆಂಡ್ಸ್, ಹುಡುಗಿಗೆ ನಮ್ಮ ಯಜಮಾನರು ಅಣ್ಣ ಆಗೋದ್ರಿಂದ ನಾವೇ ಮುಂದೆ ನಿಂತು ಕನ್ಯಾದಾನ ಮಾಡಿದ್ವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನಮಗೆ ಅಷ್ಟಾಗಿ ಏನೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಅವರೇ ಮುಂದೆ ನಿಂತು ಹೇಗೆ ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಸೊ ಹಾಗೆ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಮದುವೆ ಅನ್ನೋದು ಎಲ್ಲರ ಲೈಫಲ್ಲೂ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು.
ಕಾಣಿಸ್ತಾನೆ ಇಲ್ಲ ನನ್ಗೆ. ಏ ದ್ರಾಕ್ಷಿ, ದ್ರಾಕ್ಷಾಯಣಿನ್ ಕರಿ, ಅವ್ರಮ್ಮನ್ ಕರಿ.
ಹಿಡಿಯೋ ಫೋಟೋ ಹಿಡಿ.
ಇರಬೇಕು ಒಬ್ಬ ಸಂಗಾತಿ, ನೋವುಗಳಿಗೆ ಸ್ಪಂದಿಸುತ್ತಾ, ತಪ್ಪುಗಳನ್ನು ತಿದ್ದುತ್ತಾ, ಖುಷಿಯನ್ನು ಹಂಚಿಕೊಳ್ಳುತ್ತಾ, ಪ್ರೇಮಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾ, ಆಗಾಗ ರೇಗಿಸುತ್ತಾ, ಬದುಕಿಗೆ ಸ್ಫೂರ್ತಿ ತುಂಬುವಂಥ ಸಂಗಾತಿ ಇರಬೇಕು.
ಹಲೋ. ಹಾಂ, ಮದುವೆ ನಮ್ಮ ಚಿಕ್ಕಮ್ಮನ ಮೊಮ್ಮಗಳದು, ಬೆಂಗಳೂರು. ಬೆಂಗಳೂರಲ್ಲಿ, ಬೆಂಗಳೂರು. ಹಾಂ, ನಾನು ಆಲೇ ಮೊನ್ನೆ ಮೂರು ದಿವಸ ಆಯಿತು. ಮಧ್ಯಾಹ್ನ. ಹಾಂ ಹಾಂ, ಸರಿ ಸರಿ. ಓಕೆ, ಮಾಡ್ತೀನಿ.
ಹಾಕು, ಇಟ್ಕೋಬೇಕಾ? ಅಕ್ಷತೆ ಅಲ್ಲೇ ಹುಡ್ಗಿ ತಗೊಂಬಂತಲ್ಲ. ಏ ಅದಲ್ಲ, ಹ್ಞೂ ಎತ್ಕೊ.
ಅಪ್ಪ ಅಮ್ಮನ್ ಕರಿ ಎಲ್ಲಿ ಮಮ್ಮಿ ಡ್ಯಾಡಿ? ಇಲ್ಲ ಬಿಡು, ಹಂಗೆ ಇರ್ಲಿ, ಏನ್ ಬೀಳಲ್ಲ.
ಫೈನಲಿ ಅವರ ಆಸೆಯಂತೆ ಮದುವೆ ತುಂಬ ಚೆನ್ನಾಗಾಯಿತು.
ಅರು ಇದು ಬರ್ಲೇ ಇಲ್ಲ ಕಣೋ, ಪಾಪಗ್ ಮೊತ್ತ ಕೊಡೋದೆಲ್ಲ.
ಮದುವೆ ಎಲ್ಲ ಆದಮೇಲೆ ನಮ್ಮ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ.
ನಾ ಇದ್ರಲ್ಲಿ ಹ್ಮ್ ಹ್ಮ್ ಇವಳು ಮಾಡ್ಕೊಟ್ಟೇ ಇರ್ಲಿಲ್ಲ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಂದ್ಬಿಟ್ಲು.
ಬಟ್ ನನ್ನ ಮಗಳು ಫೋಟೋಸ್ ಅಂದರೆ ಆಗಲ್ಲ. ಸೊ ಅವಳನ್ನ ಸಮಾಧಾನ ಮಾಡಿ ಫೈನಲಿ ನಾವು ಫೋಟೋಸ್ ತಗೊಂಡ್ವಿ.
<laughs> ಪಾಪ ಪಾಪ ಕೊಡು. ಅಮ್ಮ ಕೊಡಲ್ವಂತೆ ಓಡ್ರೆ. ಬಾ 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 ಬಾ. ಓ ಇಳ್ಸೋ ಇಳ್ಸೋ. ನೋಡ್ದಾ, ಸ ಒಳ್ಳೇದಾಯ್ತು.
ನನ್ನ ಮಗಳು ಟ್ರೆಡಿಷ್ನಲ್ ಬಟ್ಟೆಲಿ ತುಂಬ ಮುದ್ದಾಗಿ ಕಾಣಿಸ್ತಾಳೆ. ಕೋ ಇನ್ಸಿಡೆನ್ಸ್ ಆಗಿ ನಾನು ನನ್ನ ಮಗಳು ಸೇಮ್ ಕಲರ್ ಮ್ಯಾಚಿಂಗ್ ಹಾಕ್ಕೊಂಡಿದ್ವಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಆಂಟಿಗೆ ನನ್ನ ವೀಡಿಯೋಸ್ ಅಂದರೆ ತುಂಬ ತುಂಬಾ ಇಷ್ಟ.
ಹೇಳಿ ಹೇಳಿ ಇನ್ನೊಂದ್ಸಲ ಹೇಳಿ.
ನಾನು ಎಷ್ಟು ಸರಿ ಕಲಿಯಕ್ಕೆ ಟ್ರೈ ಮಾಡಿದ್ದೀನಿ ಗೊತ್ತಾ ಇದು.
Hi friends, welcome back to my YouTube channel Arpitha Dilip YouTube channel.
Hi friends, welcome back to my YouTube channel Arpita Dilip YouTube channel.
ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನನ್ನ ಮಗಳದು ಮದುವೆ.
ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ, ಇವತ್ತು ನನ್ನ ಮಗಳದು ಮದ್ವೆ. ತುಂಬಾ ಚೆನ್ನಾಗಿ
ಹ್ಞೂ ನಮ್ಮ ಆಂಟಿ ಈ ಥರ ರೆಡಿ ಆಗಿದ್ದಾರೆ ಮದುವೆಗೆ, ಫುಲ್ ಮಿಂಚಿಂಗು.
ಚೆನ್ನಾಗಿ ರೆಡಿ ಆಗಿಲ್ಲ, ತುಂಬಾ ಸ್ವೆಟ್ ಆಗಿದೆ.
ತುಂಬಾ ಸುಸ್ತಾಗಿದ್ದೀನಿ. ಹಾ, ಬಂದೆ.
ಹ್ಞೂ, ಬಟ್ ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ, ಏನೇ ಆಗಿರಲಿ. ಒಂದು ನಿಮಿಷ ಇರಿ.
ಇದೆಲ್ಲ ಆದಮೇಲೆ ಫೈನಲಿ ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋಸ್ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಕುತ್ಕೊಂಡಿರೋರು ಬಂದು ನಮ್ಮ ಅತ್ತೆಯ ಅಪ್ಪ, ನಮಗೆ ತಾತ ಆಗಬೇಕು. ಆ್ಯಕ್ಚುಲಿ ಅವರು ಯಾವ ವೀಡಿಯೋಸಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ, because ಅವರು ಹೆಲ್ತ್ ಇಶ್ಯೂ ಇತ್ತು.
ಹೋಗು ವಿನಿ. ಒಂದು ತಾತ,
ಸೊ ಫೈನಲಿ ಫ್ಯಾಮಿಲಿ ಫೋಟೋಸ್ಗೆ ಅವ್ರು ಬೇಕು ಅಂತ ಹೇಳಿ ಖುಷಿಯಿಂದ ಬಂದು ಕೂತ್ಕೊಂಡಿದ್ದಾರೆ.
ನಾನು ಹೇಳದ್ಮೇಲೆ ಅನ್ಬೇಕು.
ಫ್ಯಾಮಿಲಿ ಫೋಟೋಸ್ ಆದಮೇಲೆ ನನ್ನ ಮೈದ್ನಂದು ಬರ್ತಡೇ ಇತ್ತು. ಸೊ ಹಾಗಾಗಿ ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ವಿ.
ಯಾ ನನ್ನ ಹೆಸರು ಅರ್ಪಿತಾ. ಹೇಳು ಹೇಳು ನೀನು. ಅವ್ರು ನಮ್ಮ ಅತ್ತಿಗೆ. ಏ ಹೇಳು ಹೇಳು ಹೇಳು. ಸಪೋರ್ಟ್ ಮಾಡಿ ಪ್ಲೀಸ್. ಅತ್ತಿಗೆ ಅಂತಾನೆ ಕರೀರಿ, ಎಲ್ರಿಗೂ ಅತ್ತಿಗೆ ಆಗ್ಬೇಕು ನಾನು. ಸೊ ಹೇಳಿ, ನಮ್ಮ ಅತ್ತಿಗೆಗೆ ಸಪೋರ್ಟ್ ಮಾಡಿ. ಹ್ಞೂ, ಆ ಜೋರಾಗಿ ಹೇಳಿ, ಜೋರಾಗಿ ಹೇಳಿ, ಎಲ್ಲ ಹೇಳಿ ಜೋರಾಗಿ, ಜೋರಾಗಿ ಹೇಳಿ. ನಮ್ಮ ಅತ್ತಿಗೆಗೆ ನಮ್ಮ ಅತ್ತಿಗೆಗೆ ಸಪೋರ್ಟ್ ಮಾಡಿ. ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ. ಹಾಂ, thank you.
ಇದೆಲ್ಲ ಆದಮೇಲೆ ನನ್ನ ಮಗಳು ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ.
ಹ್ಞೂ, ಕಾರ್ ಕಾರ್
ಬಟ್ ಎಷ್ಟೇ ಟ್ರೈ ಮಾಡಿದ್ರೂ ಅವಳು ಕಾರಲ್ಲಿ ಕೂತ್ಕೊಳ್ಳಿಲ್ಲ. ಆ್ಯಕ್ಚುಲಿ ನನ್ನ ಮಗಳಿಗೆ ಫೋಟೋಸ್ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾವು ಏನೂ ಫೋರ್ಸ್ ಮಾಡಲಿಲ್ಲ. ಸೊ ಅವಳ ಪಾಡಿಗೆ ಆಟ ಆಡ್ತಾ ಇದ್ಲು.
ಸರಿ, ನನ್ನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ? ನೋಡ್ತಾ ಇಲ್ಲ ಯಾಕೆ?
ನೀನ್ ಮಾಡೋದೇ ನೋಡ್ತಾ ನಾನು.
ಹಂಗ ನೋಡ್ತಿಲ್ಲ ನೀವು? ನೀವೇ ನೋಡ್ತಿಲ್ಲ ಅಂದರೆ ಇವರೆಲ್ಲ ಹೆಂಗೆ ನೋಡ್ತಾರೆ?
ಯಾರು ನೋಡ್ಬೇಡಿ.
ನೋಡಿ ಫ್ರೆಂಡ್ಸ್ ಹೆಂಗೆ ಹೇಳ್ತಾರೆ. ಇವರೇ ನೋಡಲ್ಲ ನನ್ನ ಯೂಟ್ಯೂಬ್ ಚಾನೆಲ್ಲ, ನನ್ನ ವ್ಲಾಗ್ಸ್ ನೋಡಲ್ಲ, ಏನಿಲ್ಲ. ಯಾಕಂದರೆ ಇವರೇ ವಿಡಿಯೋ ಮಾಡ್ತಾರಲ್ಲ, ಸೊ ಹಾಗಾಗಿ ಇವರು ನನ್ನ ವ್ಲಾಗ್ಸ್ ನೋಡಲ್ವಂತೆ. ಇಲ್ಲಿ ನನ್ನ ಮಗಳು ಅಕ್ಕಿ ಕೇರ್ತಿದ್ದಾಳೆ. ನಾವು ಮನೇಲಿ ಏನು ಮಾಡ್ತೀವಿ ಅದನ್ನ ನಾನು ಮಾಡ್ತೀನಿ ಅಂತೇಳೆ.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನನಗೆ ವೀಡಿಯೋಸ್ ಮಾಡೋದಂದರೆ ಅಷ್ಟಾಗಿ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನಮ್ಮ ಮಮ್ಮಿಗೋಸ್ಕರ ನಾನು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಅಲ್ಲೇ ಅಲ್ಬಾ, ನೀನು ಫೋಟೋದಲ್ಲಿ ಕುತ್ಕೊಬ ಹೋಗು. ಇವ್ರು ನಮ್ಮಮ್ಮ ರತ್ನ ಅಂತ. ಹಾಯ್ ಮಾಡಮ್ಮ, ಹಾಯ್ ಮಾಡ. ನಾನು ವಿಡಿಯೋ ಮಾಡೋಕ್ಕೆ ಕಾರಣನೇ ಇವರು. ಮಾಡು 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 ಅಂತ ಕೊನೆಗೆ ಫೈನಲ್ ಇವ್ರಿಗೋಸ್ಕರ ವಿಡಿಯೋ ಮಾಡಕ್ಕೆ ಒಪ್ಕೊಂಡಿದ್ದು ನಾನು.
ಆ್ಯಕ್ಚುಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ಫಸ್ಟ್ ನನಗೆ ಕಾಲ್ ಮಾಡಿ ಹೇಳ್ತಾರೆ, ಚೆನ್ನಾಗಿ ಬಂತು, ಇನ್ನೂ ಟ್ರೈ ಮಾಡು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆ್ಯಕ್ಚುಲಿ ನನ್ನ ವೀಡಿಯೋಸ್ಗೆ ಫಸ್ಟು ರಿವ್ಯೂ ಕೊಡೋದೇ ನಮ್ಮಮ್ಮ ಅಂತ ಹೇಳ್ಬೋದು.
ಪಪ್ಪಿ ಕೊಟ್ಬಿಡು, ಪಪ್ಪಿ ಕೊಟ್ಬಿಡು, ಪಪ್ಪಿ ಕೊಟ್ಬಿಡು.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆ್ಯಕ್ಚುಲಿ ತ್ರೀ ಡೇಸಿಂದ ನನ್ನ ಮಗಳಿಗೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ, because full busy ಇದ್ವಿ.
ಏನದು ಮನೆ?
ಸೊ ಹಾಗಾಗಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಫೈನಲಿ ಎಲ್ಲ ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ.
ಏ ಕಳ್ಳಿ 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 ಕಳ್ಳಿ, ಏ ಕಳ್ಳಿ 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 ಕಳ್ಳಿ. ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ, ಒಂದು ಪಪ್ಪಿ ಕಳ್ಳಿ. ಎಸ್ ಫ್ರೆಂಡ್ಸ್, ಫೈನಲಿ ಮದುವೆ ಎಲ್ಲ ಮುಗೀತು. ಸೊ ಹುಡುಗಿ ಹೋಗೋ ಟೈಮ್ ಆಯಿತು. ಸೊ ಅವಳು ಹೊರಟ ಮೇಲೆ ನೆಕ್ಸ್ಟ್ ನಾವು ಮನೆಗೆ ಹೋಗ್ತೀವಿ. ಸೊ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.